ಚಿಕ್ಕ ವಯಸ್ಸಿಂದ ಯಕ್ಷಗಾನನ ಏನು ಕರಗತ ಮಾಡ್ಕೊಂಡವರು, ಅದೇ ದಿನ ಬೆಳಗಾದ್ರೆ ಅದನ್ನ ಕಣ್ಣಿಗೆ ಒತ್ತಿ ದೇವ್ರ ಥರ ಪೂಜೆ ಮಾಡೋರು, ಅವರನ್ನೆಲ್ಲ ಇದರಲ್ಲಿ ಬಳಸಿದ್ದೀವಿ.
ಹ್ಮ್. ಹ್ಮ್.
ಅವರ ಅಭೂತಪೂರ್ವವಾದಂಥ ಏನು ಪರ್ಫಾರ್ಮೆನ್ಸ್ ಇದು ಈ ಸಿನಿಮಾದಲ್ಲಿದೆ.
ಓಕೆ.
ಇದನ್ನೆಲ್ಲ ಎತ್ತಿ ಜನರಿಗೆ ತಲುಪಿಸ್ಬೇಕಂದವಾಗ ನಮಗೊಂದು ಹೆಗ್ಲು ಬೇಕಾಗಿತ್ತು.
ಓಕೆ.
ಆ ಹೆಗಲನ್ನ ನಮಗೆ ಕರೆಕ್ಟಾಗಿ ನಾವು ಅಪ್ರೋಚ್ ಮಾಡಿ ಹೋದವಾಗ ನಮಗೆ ಶಿವಣ್ಣ ಒಬ್ಬರೇ ನಂಗಂತ ಕಣ್ಣಿಗೆ ಕಾಣಿಸಿದ್ದು.
ಹ್ಮ್. ಹ್ಮ್.
ಅಂದರೆ ಮೊದಲಿಂದು ಸಹಾಯ ಮಾಡುವಂಥ ಏನು ಮನಸ್ಥಿತಿ ಅವರೊಬ್ಬರ ಹತ್ರ ಅವರೊಬ್ಬರ ಹತ್ರ ಉಳಿದವ್ರ ಹತ್ರ ಇಲ್ಲ ಅಂತ ಅಲ್ಲ, ಬಟ್ ನನಗೆ ತುಂಬ ಹತ್ತಿರ ಇರೋದ್ರಿಂದ ನಾವು ಅವ್ರ ಹತ್ರ ಕನ್ವೆ ಮಾಡಲಿಕ್ಕೆ, ಆಮೇಲೆ ಪಾತ್ರವನ್ನು ಹೇಳಲಿಕ್ಕೆ, ನೀವೊಂದು ಗೆಸ್ಟ್ ಅಪಿಯರೆನ್ಸ್ ಆಗಿ ಬನ್ನಿ ಅಂತ ಹೇಳಲಿಕ್ಕೆ, ಯಕ್ಷಗಾನವನ್ನು ಈ ಸಿನಿಮಾ ಅನ್ನೋದಕ್ಕಿಂತ ಇಂಪಾರ್ಟೆಂಟು ಯಕ್ಷಗಾನವನ್ನು ವಿಶ್ವಕ್ಕೆ ಪರಿಚಯ ಮಾಡಿಸ್ಬೇಕು ಅಂತ.
ಮನಸ್ಸು. ಓಕೆ. ಓಕೆ. ಓಕೆ.
ಆ ಪರಿಚಯ ಮಾಡಿಸ್ಬೇಕಾದ್ರೆ ಒಂದು ಬಲವಾದ ಹೆಗಲು ಬೇಕು. ಹಾಗಾಗಿ ಶಿವಣ್ಣನ ಅಪ್ರೋಚ್ ಮಾಡಿದ್ವಿ.
ಹ್ಮ್.
ಒಂದಿಷ್ಟು ಪ್ರೀವಿಯಸ್ ಶೂಟ್ಗಳನ್ನು ಮಾಡಿದ್ವಿ. ಅದನ್ನೆಲ್ಲ ನೋಡಿ ನಮ್ಮ ಶೂಟ್ ಆಗಿದ್ನಲ್ಲ ಫುಟೇಜಲ್ಲಿ ನೋಡಾದ್ಮೇಲೆ ತುಂಬ ಖುಷಿ ಆಯಿತು ಅವರಿಗೆ.
ಹ್ಮ್. ಓಕೆ.
ಗೀತಮ್ಮ ತುಂಬ ಅವರು ಆ ಕಡೆಯವರು ಆಗಿರೋದ್ರಿಂದ ಅದನ್ನು
ಓಕೆ.
ಹೊಗಳಿ ಒಂದಿಷ್ಟು ಥಾಟ್ಗಳನ್ನೆಲ್ಲ ಅವ್ರು ಎಕ್ಸ್ಪ್ರೆಸ್ ಮಾಡಿದ್ರು.
ಹಾಂ. ಹ್ಮ್, ಹ್ಮ್.
ಅದಾದಮೇಲೆ ಅಪ್ರೋಚ್ ಆದ್ವಿ. ಅವ್ರು ಹೇಳಿದ ನಾವು ಹೇಳಿದ ಡೇಟಿಗೆ ಅವ್ರದ್ದು ಎರಡು ಕಾಂಬಿನೇಷನ್ ಮಾಡಿಕೊಂಡು ಕರೆಕ್ಟಾಗಿ ಬಂದು ಶೂಟ್ ಮುಗಿಸ್ಕೊಟ್ರು.
ಹ್ಮ್. ಓಕೆ.
ಅದ್ಭುತವಾಗಿ ಶೂಟನ್ನು ಮಗ ಮುಗಿಸ್ಕೊಟ್ರು. ಅಂದರೆ ಆ ಸಮಯದಲ್ಲಿ ಅವ್ರಿಗೆ ಆರೋಗ್ಯ ಸ್ಥಿತಿ ಈಗ ಸರಿ ಇಲ್ದಿದ್ರು ಕೂಡ ಟ್ರೀಟ್ಮೆಂಟಲ್ಲಿದ್ದರು.
ಹ್ಮ್. ಎಸ್.
ಆ ಸಮಯದಲ್ಲೂ ಕೂಡ ಆ ಎನರ್ಜೆಟಿಕ್ ಆಗಿ ಶೂಟನ್ನು ಮುಗಿಸ್ಕೊಟ್ರು.
ಸಂಯಮ ಅನ್ನೋದು ಒಬ್ಬ ವ್ಯಕ್ತಿಗೆ ಒಂದು ಭೂಷಣ, ಅವರ ವ್ಯಕ್ತಿತ್ವಕ್ಕೆ ಭೂಷಣ.
ಖಂಡಿತ.
ಸೊ ಆ ಒಂದು ಸಂಯಮ ನಿಮ್ಮಲ್ಲಿದೆ. ಎಲ್ಲೂ ನಿಮ್ಮ ಒಂದು ವ್ಯಕ್ತಿತ್ವದಲ್ಲಿ ಅಬ್ಬರ್ಸಲ್ಲ ಬೊಬ್ಬರ್ಸಲ್ಲ.
ಹ್ಞೂ
ನಿಮ್ಮ ಏನಾದರೂ ಅಬ್ಬರ ಬೊಬ್ಬರಗಳನ್ನ ನಾವು ತೆರೆ ಮೇಲೆ ನೋಡ್ತೀವಿ, ನಿಮ್ಮ ಸಂಗೀತದಲ್ಲಿ ನೋಡ್ತೀವಿ.
ಖಂಡಿತ
ಸೊ ಅಂತ ಒಂದು ವ್ಯಕ್ತಿತ್ವವನ್ನು ಒಳಗೊಂಡಂತೆ ನೀವು ಅದೇ ರೀತಿಯಾದಂಥ ಪಾತ್ರಧಾರಿಯನ್ನು ಕೂಡ ಹುಡುಕಿದ್ದೀರಾ. ಸೊ ಈಗ ಹೇಳಿದ್ರಿ ಶಿವರಾಜ್ ಕುಮಾರ್, ನಾವು ಆ ನಟರ ಬಗ್ಗೆ ಮಾತಾಡಬೇಕು ಅಂದರೆ ಡೆಫಿನೆಟ್ಲಿ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಸಾಮ್ಯತೆ ಇರುವಂತಹ ವ್ಯಕ್ತಿ, ಆ ಒಂದು ಕಾರಣಕ್ಕೇನಾದರೂ ಆಯ್ಕೆ ಮಾಡ್ಕೊಂಡಿದ್ದು ಅಂತ ಆ ಆಲ್ಮೋಸ್ಟ್ ವ್ಯಕ್ತಿತ್ವ ಅಂತಂದ್ರೆ ಸರಳತೆ, ಆ ನಿಮ್ಮ ಒಂದು ಸಂಯಮ, ಸೊ ಎಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಸಾಮ್ಯತೆ ಇದೆ ಅಂತ ಅನಿಸ್ತಾ ಇದೆ.
ಖಂಡಿತ. ಹಾಂ ಹಾಂ ಇಲ್ಲ, ಅವರೆಲ್ಲ ದೊಡ್ಡವರು, ದೊಡ್ಡ ಹ್ಞೂ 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 ಖಂಡಿತ.
ಅಂಥದ್ರಲ್ಲೂ ಅವರ ಒಂದು ಈ ಒಂದು ಅನಾರೋಗ್ಯದ ಸಂದರ್ಭದಲ್ಲೂ ಕೂಡ ಈ ಒಂದು ನಿಮ್ಮ ಸಿನಿಮಾಕ್ಕೆ ಒಪ್ಕೊಂಡಿದ್ದಾರೆ ಅಂತ ಅಂದರೆ ಸಮಥಿಂಗ್ ತುಂಬ ಕಾತುರ ಮತ್ತು ಆತುರ ಜಾಸ್ತಿ ಆಗ್ತಾ ಇದೆ ವೀಕ್ಷಕರಲ್ಲಿ, ಪ್ರೇಕ್ಷಕರಲ್ಲಿ.
ಹ್ಞೂ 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 ಖಂಡಿತ.
ಏನಿರ್ಬೋದು, ಏನಿದು ಟೈಟಲ್ is Veerachandrahasa, ಅದು ನಮ್ಮ ಶಿವರಾಜ್ ಕುಮಾರ್ನ ಇಟ್ಕೊಂಡು ಯಕ್ಷಗಾನದ ಒಂದು ತಿರುಳಲ್ಲಿ ನಮ್ಮಲ್ಲಿ ಮಾಡ್ತಾ ಇದ್ದಾರೆ ಪ್ರೆಸೆಂಟ್ ಅಂತ ಅಂದರೆ ಕೆಲವೊಂದು ಕಡೆ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ನೀವು ಒಂದು ಎಳೆಯಲ್ಲಿ ಸಿನಿಮಾದ ಒಂದು ಕಥೆಯನ್ನು ನಮ್ಮ ಮುಂದೆ ಪ್ರೆಸೆಂಟ್ ಮಾಡೋದಾದ್ರೆ?
ಚಂದ್ರಹಾಸ ಚರಿತ್ರೆ ಅನ್ನುವಂಥದ್ದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವ ಕಥೆ.
ಹ್ಮ್. ಓಕೆ.
ಅದನ್ನು ನಾವು ಒತ್ತಿ ಹೇಳುವಂಥದ್ದು ಏನಿಲ್ಲ. ನಮ್ಮ ಅಣ್ಣವರು ಸಿನಿಮಾ ಈ ಸಿನಿಮಾನ ಮಾಡಿದ್ದಾರೆ, ಚಂದ್ರಹಾಸ ಅಂತ.
ಓಕೆ.
ಇಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ, ಯಕ್ಷಗಾನದ ರೂಪಕದಲ್ಲಿ ನೀವು ಚಂದ್ರಹಾಸನ ಅದೇ ಹಿಸ್ಟ್ರಿ ಕಥೆಯನ್ನು ಒಂದಿಷ್ಟು ವಿಭಿನ್ನ ರೀತಿಯಲ್ಲಿ ನೀವು ನೋಡಿದ ಇಲ್ಲಿ ತನಕ ನೋಡಿರದ ಒಂದು ವಿಷನರಿ ಪಾಯಿಂಟು.
ಹ್ಮ್. ಓಕೆ.
ಯಕ್ಷಗಾನವನ್ನು ನೀವು ನೋಡಿರ್ತೀರ, ಬಟ್ ಅದನ್ನು ಹತ್ತಿರದಿಂದ ನೋ ನೋಡುವಂಥ ಒಂದು ಇದು ನಿಮ್ಮ ಇಲ್ಲಿ ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ತೋರಿಸ್ಬೇಕು ಜನರಿಗೆ.
ಹ್ಮ್.
ನಾವು ಕಂಡಂಥ ಒಂದು ಕಲ್ಪನೆ ಪ್ರಪಂಚ ನಿಮಗೆ ಕಾಣೋ ಥರ ಆಗಬೇಕು ಅಂತ ನಮ್ಮ ಆಸೆ.